ಹಾಯ್ ಗೈಸ್, ತುಂಬ ಜನ ಹೇಳ್ತಾರೆ ಕನ್ನಡದಲ್ಲಿ suspense ಥ್ರಿಲ್ಲರ್ ಚಿತ್ರಗಳು ಇವಾಗ ಜಾಸ್ತಿಯಾಗಿದೆ ಅಂತ. ಆದರೆ ನಿಜ ಹೇಳಬೇಕು ಅಂದರೆ ತುಂಬ ವರ್ಷಗಳ ಹಿಂದೆಯೇ ಎಲ್ಲ ತರಹದ ಒಂದಕ್ಕಿಂತ ಒಂದು suspense ಥ್ರಿಲ್ಲರ್ ಚಿತ್ರಗಳು ಬಂದಿದೆ. ಅದು ಯಾವುದು ಅಂತ ಈ ವಿಡಿಯೋ ಮೂಲಕ ಇವತ್ತು ತಿಳಿಯೋಣ. ಇನ್ನೂ ಕೂಡ ಟ್ರೆಂಡಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ರಿಯಲ್ ಸ್ಟಾರ್ ಉಪೇಂದ್ರ ಅವರು ಗುರುಗಳಾದ ಲೆಜೆಂಡ್ ಡೈರೆಕ್ಟರ್ ಕಾಶಿನಾಥ್ ಅವರು ಅಪರಿಚಿತ ಎನ್ನುವ ಚಿತ್ರನ ಡೈರೆಕ್ಟ್ ಮಾಡಿರ್ತಾರೆ. ಈ ಚಿತ್ರ ಆಗಿನ ಕಾಲದಲ್ಲಿ ಇವಾಗಿನ ಥರ ಸೋಷಿಯಲ್ ಮೀಡಿಯಾ ಅಂತ ಇರಲಿಲ್ಲ. ಆದರೂ ಕೂಡ ಈ ಚಿತ್ರ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದು ಎಷ್ಟರ ಮಟ್ಟಿಗೆ ಅಂದರೆ ಅಪರಿಚಿತ ಎನ್ನುವ ಚಿತ್ರ ಹಿಂದಿಯಲ್ಲಿ ಬೇಷಕ್ ಅಂತ ರಿಮೇಕ್ ಮಾಡಿದ್ದಾರೆ. ಅಂದರೆ ಕನ್ನಡ ಇಂಡಸ್ಟ್ರಿ ಆವಾಗನೇ ಒಂದು ಕೈ ಮೇಲಿತ್ತು. ಜಸ್ಟ್ ಒಂದು ಸಿಂಬಲ್ ಇಟ್ಕೊಂಡು ಒಂದು ಚಿತ್ರ ಬಂದಿತ್ತು, ಅದೇ ಸ್ವಸ್ತಿಕ್. ಚಿತ್ರ ನೋಡುವ ಅಭಿಮಾನಿಗಳಿಗೆ ಡೈರೆಕ್ಟರ್ ಆಗಿ ತಲೆಗೆ ಹುಳ ಬಿಡುವ ಡೈರೆಕ್ಟರ್ ಯಾರು ಅಂದರೆ ಅದು ಉಪೇಂದ್ರ. ಸ್ವಸ್ತಿಕ್ ಚಿತ್ರ ಎಂಡಿಂಗ್ ತನಕನೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅಂತೂ ಇದ್ದಿದ್ದು ಸುಳ್ಳಲ್ಲ. ಕನ್ನಡದಲ್ಲಿ ಮಲ್ಟಿ ಸ್ಟಾರ್ಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಮಾಡಿರೋ ಚಿತ್ರ ಇದು ಸಾಧ್ಯ. ಹಾಗೆ ಈ ಚಿತ್ರದ ಶೂಟಿಂಗ್ ಕೇವಲ ನಲವತ್ತೆಂಟು ಗಂಟೆ ಒಳಗೆ ಮಾಡಿದ್ದಾರೆ. ಇದು ಆವಾಗಿನ ರೆಕಾರ್ಡ್. ಒಂದೇ ಒಂದು ಸಾಂಗ್ ಇಲ್ಲ, ಆದರೆ ಈ ಚಿತ್ರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾತ್ರ ಸಖತ್ ಮಾಡಿದ್ದಾರೆ. ಇದೊಂದು ಹೇಳಿಕೊಳ್ಳುವಷ್ಟು ಸೂಪರ್ ಫಿಲ್ಮ್ ಅಲ್ಲ, ಆದರೂ ನಮ್ಮ ಡೈರೆಕ್ಟರ್ಗಳು ಆವಾಗಿನ ಕಾಲದಲ್ಲೇ ಕತೆನ ತುಂಬ ಡಿಫ್ರೆಂಟಾಗಿ ಹೇಳೋಕ್ಕೆ ಟ್ರೈ ಮಾಡಿದ್ರು ಅಂತ ಹೇಳೋಕ್ಕೆ ತುಂಬ ಖುಷಿಯಾಗುತ್ತೆ. ಸೈಕಲಾಜಿಕಲ್ ಥ್ರಿಲ್ಲರ್ ಚಿತ್ರಗಳ ಬಗ್ಗೆ ಮಾತನಾಡಿದರೆ ಕನ್ನಡದ ಮರ್ಮ ಚಿತ್ರ ಮರೆಯೋಕ್ಕೆ ಸಾಧ್ಯನಾ? ನೆಗೆಟಿವ್ ಮತ್ತು ಪಾಸಿಟಿವ್ ಮೈಂಡ್ಗಳ ಸುತ್ತ ಈ ಕತೆ ಮಾಡಿದ್ದಾರೆ. ಇದಕ್ಕೆ ಸೈಕಲಾಜಿಕ್ ಟಚ್ ಕೊಟ್ಟು ಕ್ಲೈಮ್ಯಾಕ್ಸ್ನಲ್ಲಿ ಒಂದು ಒಳ್ಳೆ ಕ್ಲೈಮ್ಯಾಕ್ಸ್ ಕೊಟ್ಟಿದ್ದಾರೆ. ಬಟ್ ಈ ಚಿತ್ರ ಯಾಕೋ ಜಾಸ್ತಿ ಜನ ಇಷ್ಟಪಡಲಿಲ್ಲ ಅನ್ನೋದೇ ಬೇಸರ. ಸುನಿಲ್ ಕುಮಾರ್ ದೇಸಾಯಿ ಅವರು ಮಾಡಿದ ನಿಷ್ಕರ್ಷ ಈ ಚಿತ್ರ ವಿಷ್ಣುದಾದ ಆ್ಯಕ್ಟಿಂಗ್ ಅಂತೂ ಸೂಪರ್. ಇದೊಂದು ಆ್ಯಕ್ಷನ್ ಥ್ರಿಲ್ಲರ್ ಚಿತ್ರ. ಅನಂತ್ ನಾಗ್ ಮತ್ತು ವಿಷ್ಣುವರ್ಧನ್ ಅವರ ಜುಗಲ್ಬಂದಿ ಚೆನ್ನಾಗಿ ಸ್ಕ್ರೀನ್ ಮೇಲೆ ಮೂಡಿಬಂದಿದೆ. ಈ ಚಿತ್ರ ಎಲ್ಲ ಹೆಚ್ಚಾಗಿ ಶೂಟಿಂಗ್ ಮಾಡಿದ ಸೀನ್ಗಳು ಒಂದೇ ಕಡೆ. ಯಾಕೋ ಏನೋ ಇವಾಗಿನ ಡೈರೆಕ್ಟರ್ಗಳು ಈ ತರಹದ ಚಿತ್ರ ಮಾಡೋಕೆ ಮನಸ್ಸೇ ಮಾಡ್ತಿಲ್ಲ. ಲೂಸಿಯಾ ಯಂಗ್ ಡೈರೆಕ್ಷನ್ಗೆ ಹೇಳಿ ಮಾಡಿಸಿದ ಚಿತ್ರ. ಎಲ್ಲ ಬೇರೆ ಬೇರೆ ಭಾಷೆಯವರು ರೆಕಮೆಂಡೇಶನ್ ಅಂತ ಮಾಡಿದರೆ ಈ ಲೂಸಿಯಾ ಚಿತ್ರ ಮೊದಲಿಗೆ ಬರುತ್ತೆ, ಡೌಟೇ ಬೇಡ. ಇದು ಮಾಮೂಲಾಗಿ ರೆಗ್ಯುಲರ್ ಚಿತ್ರ ಅಂತ ಅನ್ಸೋದೂ ಇಲ್ಲ, ಹಾಗೆ ಹೊಸ ಕತೆ ಅಂತ ಅನ್ಸೋದೂ ಇಲ್ಲ. ಆದರೆ ಒಟ್ಟಿನಲ್ಲಿ ಸ್ಕ್ರೀನ್ ಪ್ಲೇ ಜೊತೆ ಡೈರೆಕ್ಟರ್ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೋದು. ಚಿಕ್ಕದಾದ ಒಂದು ಚಿತ್ರ, ಆ ಚಿತ್ರದಲ್ಲಿ ಒಂದು ಲವ್ ಸ್ಟೋರಿ, ಅದೇ ಕೆಂಡ ಸಂಪಿಗೆ. ಈ ಚಿತ್ರದ ಹಾಡು ಇವಾಗಿನ ಲವರ್ಸ್ಗಳಿಗೆ ಆವಾಗಿನ ಲವರ್ಸ್ಗಳಿಗೆ ತುಂಬ ಇಷ್ಟ. ಇದನ್ನು ಡೈರೆಕ್ಟ್ ಮಾಡಿರೋರು ನಮ್ಮ ಸುಖ ಸೂರಿ. ದುಡ್ಡು ಕೊಟ್ಟು ಚಿತ್ರ ನೋಡೋಕ್ಕೆ ಹೋದವರಿಗೆ ಒಂದು ಹೊಸ ಥರದ ಫೀಲ್ ಕೊಟ್ಟಿದ್ದಂತೂ ಸುಳ್ಳಲ್ಲ. ಹೀರೋನೇ ಕಾಮಿಡಿ ಮಾಡಿದರೆ ಅದು ಕಾಮಿಡಿ ಚಿತ್ರ, ಆದರೆ ಇದು ಬೇರೆ. ಹೀರೋ ಕಾಮಿಡಿನೂ ಮಾಡ್ತಾನೆ, ಹಾಗೆ ಕ್ರಿಮಿನಲ್ಗಳನ್ನು ಹಿಡಿತಾನೆ. ಇದೊಂದು ಸಸ್ಪೆನ್ಸ್ ಚಿತ್ರ, ಬೆಲ್ ಬಾಟಮ್. ಅದಾದ ಮೇಲೆ ಮತ್ತೆ ಹಿಂದೆ ಹೋದರೆ ಒಂದು ಒಳ್ಳೆ suspense ಥ್ರಿಲ್ಲರ್, ಹಾಗೆ ಸ್ವಲ್ಪ ಹಾರರ್ ಬೇಕು ಅಂದರೆ ನೀವು ನೋಡಲೇಬೇಕು, ಹುಷ್.
ಬ್ಯಾಂಕ್ ಜನಾರ್ದನ್ ಅವರ wonderful dialogue delivery, wow super. Kumar Govind ಅವರ ಆಕ್ಟಿಂಗ್. ಬುಷ್ ಚಿತ್ರವು ಸ್ಟಾರ್ಟಿಂಗ್ನಿಂದ ಕ್ಲೈಮ್ಯಾಕ್ಸ್ ತನಕ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ. ಯಾಕೆ ಅಂದರೆ ಇದಕ್ಕೆ ಮೇನ್ ಕಾರಣ ಉಪೇಂದ್ರ ಅವರು. ಉಪೇಂದ್ರ ಅವರು ಉಶ್ ಚಿತ್ರಕ್ಕೆ ತುಂಬ ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ಮತ್ತು ಕಾಶಿನಾಥ್ ಅವರ ಡಬಲ್ ಮೀನಿಂಗ್ ಆಕ್ಟಿಂಗ್. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾರೆಲ್ಲ ಒಳ್ಳೆಯ suspense horror ಚಿತ್ರ ನೋಡಬೇಕು ಅಂತ ಇದ್ದರೆ ನಾನು ಫಸ್ಟ್ ಹೇಳೋದು ಉಶ್ ಚಿತ್ರ ನೋಡಿ ಅಂತ. ಇನ್ನೊಂದು suspense ಥ್ರಿಲ್ಲರ್ ಚಿತ್ರ ನಿಗೂಢ ರಹಸ್ಯ. ಇವಾಗಿನ ಜನರೇಷನ್ ಅವರು ಈ ಚಿತ್ರ ನೋಡಿದ್ರೆ ಮುಖದಲ್ಲಿ ಬೆವರು ಎ ಸಿ ಇದ್ರೂ ಕೂಡ ಓಸಿಯಾಗಿ ಬಂದು ಬಿಡುತ್ತೆ. ಈ ಚಿತ್ರದಲ್ಲಿ ಶಂಕರ್ ನಾಗ್ ಅವರಿಗೆ ಅನಂತ್ ನಾಗ್ ಅವರೇ ವಾಯ್ಸ್ ಕೊಟ್ಟಿದ್ರು. ಯಾಕೆ ಅಂದರೆ ಈ ಚಿತ್ರದ ಡಬ್ಬಿಂಗ್ ಸಮಯದಲ್ಲಿ ಶಂಕರ್ ನಾಗ್ ಅವರು ನಮ್ಮನ್ನೆಲ್ಲ ಬಿಟ್ಟು ಬಾರದ ಲೋಕಕ್ಕೆ ಹೋಗಿದ್ರು. ಕನ್ನಡ ಇಂಡಸ್ಟ್ರಿಗೆ ಆ ದಿನ ದೊಡ್ಡ ನಷ್ಟವಾದ ದಿನ. ಶಿವಣ್ಣ, ಬಾಲರಾಜ್, ಗುರುದತ್ ಈ ಮೂರು ಜನ ಒಟ್ಟಿಗೆ ಸೇರಿ ನಟಿಸಿದ ಚಿತ್ರ ಸಂಯುಕ್ತ. ಫಸ್ಟ್ ಹಾಫ್ ನೋಡಿ ಥಿಯೇಟರಿಂದ ಹೊರಬಂದ ಕೂಡಲೇ ಸೆಕೆಂಡ್ ಹಾಫ್ ನೋಡೋ ಇಂಟ್ರೆಸ್ಟ್ ಬೇರೆ ಲೆವೆಲ್. ಈ ಚಿತ್ರದ ಹಾರರ್ suspense, ರುಚಿಗೆ ತಕ್ಕಷ್ಟು ಕಾಮಿಡಿ, ಒಟ್ಟಿನಲ್ಲಿ ಎಲ್ಲ ಇದೆ. ಚಿರಂಜೀವಿ ಸರ್ಜಾ ಅವರು ಮಾಡಿರೋ ಕೆಲವೇ ಚಿತ್ರಗಳಲ್ಲಿ ಒಂದು ಒಳ್ಳೆಯ suspense ಚಿತ್ರ ಅಂದರೆ ಬೆಸ್ಟ್ ಆಟಗಾರ. ರವಿಚಂದ್ರನ್ ಅವರು ಮಾಡಿದ ಒಂದು ಒಳ್ಳೆಯ suspense ಚಿತ್ರ ದೃಶ್ಯ ಒನ್, ದೃಶ್ಯ ಟು ಎಲ್ಲ ಸೂಪರ್. ಆದರೆ ಈ ಚಿತ್ರದ ಬಗ್ಗೆ ಮಾತು ಬೇಡ, ಏಕೆಂದರೆ ಇದು ರಿಮೇಕ್. ಕಾಳಿಂಗ ಭಟ್ರು ಈ ಹೆಸರು ಕೇಳಿದಾಗ ನೆನಪಾಗೋದೇ ರಂಗಿತರಂಗ ಚಿತ್ರ. ಈ ಚಿತ್ರ ನೋಡುವಾಗ ಹಾರರ್ ಅನ್ಸುತ್ತೆ, ವಿಲನ್ ಯಾರು ಅಂತ ಕೊನೆ ತನಕನೂ suspense ಇರೋ ಒಂದೊಳ್ಳೆ ಚಿತ್ರ ರಂಗಿತರಂಗ. ಯಾರಾದರೂ ಇನ್ನೂ ಕೂಡ ನೋಡಿಲ್ಲ ಅಂದರೆ ಒಂದ್ಸಾರಿ ನೋಡಿ. ಇದು ನನಗೆ ಇಷ್ಟವಾದ suspense ಚಿತ್ರಗಳು. ನಾನು ಯಾವುದಾದರೂ ಚಿತ್ರ ಮಿಸ್ ಮಾಡಿದರೆ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅಚ್ಚುಮೆಚ್ಚಿನ suspense ಚಿತ್ರ ಯಾವುದು ಅದು ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ತುಂಬ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಬಾಯ್.